ಮಣ್ಣು ನಾವು ನೋಡಿ ಇಲ್ಲಿ ಅದು ಸೈಟಿಗೆ ಹಾಕೊಂಡಾರ, ಲೇಔಟಿಗೆ ಹಾಕೊಂಡಾರ ಮಣ್ಣದು.
ಫೋನ್ ಮಾಡೋಣ.
ಲೇಔಟಿಗೆ ಹಾಕೊಂಡಾರ.
ಮಣಿ.
ಲೇಔಟಿಗೆ ಹಾಕೊಂಡು ಲೇಔಟಿಗೆ ಮಾಡ್ಕೊಂಡು ಮಾಡಕತ್ತಾರ.
ಮಾಡೋಣ.
ನೋಡಿ. ಆಮೇಲೆ ನಾ ಬರೋದು. ಸ್ಟಾರ್ಟ. ಬರ್ರಿ ಸ್ನೇಹಿತರೆ, ಬೇಗ ಬರ್ರಿ. ಭೂತಾಯಿ ಒಡಲ್ನ ಕಿತ್ ಕಿತ್ ತಿಂತಿದ್ದಾರೆ ಸ್ನೇಹಿತರೆ. ಭೂತಾಯಿ ಒಡಲ್ನ ನೋಡ್ರಿ ಹೆಂಗ್ ಕಿತ್ ಕಿತ್ ತಿಂತಿದ್ದಾರೆ. ಬರ್ರಿ ಸ್ನೇಹಿತರೆ, ನಮ್ಮ ಜಲ ನಮ್ಮ ರಕ್ಷಣೆ, ಆದರೆ ಇಲ್ಲಿ ರಕ್ಷಣೆ ಆಗಲಿಲ್ಲ, ರಾಕ್ಷಸರಿಂದ ಭಕ್ಷಣೆ ಆಗ್ತಾ ಇದೆ ಇಲ್ಲಿ. ಬನ್ನಿ ಸ್ನೇಹಿತರೆ. ಈ ಹಂತದಲ್ಲಿದ್ದ ಅಂತಹ ಗುಡ್ಡವನ್ನ ಎಲ್ಲ ಬಗ್ದಿದ್ದಾರೆ ಸ್ನೇಹಿತರೆ. ಇಲ್ಲಿ ನೋಡಿ, ಈ ಗುಡ್ಡ ಈ ತರ ಸಮತಟ್ಟಾಗಿತ್ತು, ಬಟ್ ಆದ್ರೆ ಎಲ್ಲದನ್ನೂ ಬಗ್ದು ತಿಂದು ಬಿಟ್ಟಿದ್ದಾರೆ ಸ್ನೇಹಿತರೆ. ಇನ್ನು ಇದು ಸ್ವಲ್ಪ ಉಳಿದಿದೆ, ಇದನ್ನಾದ್ರೂ ನಾವು ಕಾಪಾಡ್ಕೋಬೇಕು, ಈ ನೆಲನ ಕಾಪಾಡ್ಕೋಬೇಕು. ಮುಂದಿನ ಪೀಳಿಗೆಗೋಸ್ಕರ ಇಂಥ ಬೆಟ್ಟ ಗುಡ್ಡಗಳನ್ನ ನಾವು ರಕ್ಷಣೆ ಮಾಡ್ಬೇಕಂತ ಬಂದಿದ್ದೇವೆ ಸ್ನೇಹಿತರೆ. ನಿಮ್ಮೆಲ್ಲರ ಸಹಕಾರ ಬೇಕಾಗುತ್ತೆ ನಮಗೆ. ಬನ್ನಿ.
ಗುಡ್ಡ ಪ್ರದೇಶಗಳನ್ನು ಈಗ ಸಮತಟ್ಟಾಗಿ ಮಾಡಿ ಅವರ ಉದ್ದೇಶಕ್ಕೋಸ್ಕರ ಬಳಸ್ಕೊಂತಿದ್ದಾರೆ. ಇಂಥದ್ದು ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ ಸ್ನೇಹಿತರೆ. ಇವತ್ತು ಎಲ್ಲ ಪೈರೆಲ್ಲ ಒಣಗೋಗಿದೆ ನೋಡಿ. ಇವರೆಲ್ಲ ಏನು ಮಾಡ್ತಿದಾರಪ್ಪ ಅಂದರೆ ತಮ್ಮ ಬೇಳೆಕಾಳು ಬೇಯಿಸ್ಕೊಳಕ್ಕೋಸ್ಕರ ಅಧಿಕಾರಿಗಳು ಎಲ್ಲಿ ಶಾಮೀಲಾಗಿದ್ದಾರೆ ಅಂತ ನಮಗೆ ಒಂದು ಅನುಮಾನ ಮೂಡ್ತಾ ಇದೆ. ನೋಡ್ರಿ, ಈ ಗುಡ್ಡ ಎಲ್ಲ ಈ ಥರ ಬಗ್ದು ತಿಂದಿದಾರಲ್ಲ, ನಮಗೆ ಭಾಳ ಇವತ್ತು ನೋವಿನ ಸಂಗತಿ. ನಾಳೆ ಇಲ್ಲೇ ನಮ್ಮ ಪೀಳಿಗೆಗೆ ಇಲ್ಲೊಂದು ಬೆಟ್ಟ ಇತ್ತು ಗುಡ್ಡ ಅಂತ ತೋರಿಸೋ ಒಂದು ಇದನ್ನೇ ಇಲ್ಲ. ಬೆಟ್ಟ ಗುಡ್ಡ ಇದ್ರೆ ಮೋಡಗಳು ನಿಂತ್ಕೊಂತವೆ, ಒಂದು ವಾತಾವರಣ ಒಂದು ಸುರಕ್ಷಿತವಾಗಿರುತ್ತೆ, ಆಮೇಲೆ ಉತ್ತಮವಾದ ಒಂದು ಮಳೆ ಬರುತ್ತೆ ಸ್ನೇಹಿತರೆ. ಇವೆಲ್ಲ ಬೆಟ್ಟ ಗುಡ್ಡ ಇಲ್ಲ ಅಂದಮೇಲೆ ಮೋಡಗಳು ನಿಲ್ಲಲ್ಲ. ನಾಳೆ ಯಾವುದೇ ಎಲ್ಲ ಬರಗಾಲ ಬಂದ್ಬಿಟ್ಟು ಕ್ಷಯ ರೋಗಗಳಾಗಿರ್ಬೋದು, ಕಾಮಾಲೆಗಳಾಗಿರ್ಬೋದು, ಇಂಥ ರೋಗಗಳಿಗೆ ತುತ್ತಾಗ್ತಾರೆ ಸ್ನೇಹಿತರೆ. ಬೆಟ್ಟ ಗುಡ್ಡ ಅನ್ನೋದು ನಮಗೆ ಬಹುಮುಖ್ಯವಾಗಿ ಬೇಕಾಗಿರ್ತಕ್ಕಂತಹ ನಿಸರ್ಗ ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಸ್ನೇಹಿತರೆ. ಅಂಥದ್ರಲ್ಲಿ ಅಧಿಕಾರಿಗಳ ಜೊತೆ ಶಾಮೀಲಾಗ್ಬಿಟ್ಟು ಮಣ್ಣನ್ನು ಬಗೆದು ಗುಡ್ಡಗಳನ್ನು ಕಡಿದು ಈ ಥರ ಎಲ್ಲ ದುರುಪಯೋಗ ಪಡಿಸ್ಕೊಂತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, ಘಟನಾ ಸ್ಥಳಕ್ಕೆ ಭೇಟಿ ಕೊಡಬೇಕು.
ಅಣ್ಣ ಹೇಳಣ್ಣ. ಅಣ್ಣ
ಭೇಟಿ ಕೊಟ್ಬಿಟ್ಟು ತತ್ಕ್ಷಣವೇ ಪರಿಶೀಲನೆ ಮಾಡ್ಬೇಕಂತ ಕೇಳ್ಕೊಂತೀವಿ ಸ್ನೇಹಿತರೆ.
ಅದಣ್ಣ ಸ್ಟೇಷನ್ ಬಗಿರ್ತಾನ ಅಲ್ಲಿ ತಿರುಮ.
ನಮಸ್ಕಾರ.
ನೋಡ್ರಿ, ಇಷ್ಟು ಇಷ್ಟು ಗುಡ್ಡನ ಹೊಡೆದಾರ.
ಹಾಂ,
ಇದಕ್ಕೆ ಪರ್ಮಿಷನ್ ತಗೊಂಡು ಯಾವನ್ನು ದುಡ್ಡು ತಗೊಂಡಿರಿ, ಎಷ್ಟು ತಗೊಂಡಿರ ಅನ್ನೋ ಮಾಹಿತಿ ಬೇಕು ನನಗೆ ಈಗ.
ನಾವು ನೆಲ ಜಲನ ಉಳಿಸ್ಬೇಕಂತ ಹೋರಾಟ ಮಾಡಿದರೆ ಇವರೆಲ್ಲ ಕಡ್ದು ಗರ್ಭನೇ ಹಾಳು ಮಾಡ್ತಿದಾರಲ್ಲ, ಏನು ಪರಿಸ್ಥಿತಿ ಇದೆ? ಹಾಂ ನೋಡ್ರಿ, ಇಲ್ಲೆಲ್ಲ ಗುಡ್ಡನ ಹೆಂಗೆ ಹೊಡೆದಿದ್ದಾರೆ. ಬಾ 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 ನೋಡ್ರಿ ಸ್ನೇಹಿತರೆ. ಹ್ಞೂ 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 ಸೋ ತೋ.
ಏ ಎಲ್ರಿ, ಒಂದ್ ಕೋಟಿ ಅಂಗಡಿ ಮಣ್ಣು ಹೋಗಿ ದುಡ್ಡು ಹೋಗೈತಿ ಇದಕ್ಕ. ಕೋಟಿ ಅಂಗಡಿ ದುಡ್ಡು ಹೋಗೈತಿ.
ಅಂದ್ರೆ ಮತ್ತೆ ಈ ಕೃಷಿ ಹೊಂಡಕ್ಕೆ ನಾವು ನೀರು ಸ್ಟೋರೇಜ್ ಮಾಡ್ಕೊಂಡೆ ನಮ್ಮ ಹೊಲಕ್ಕೆ ನೀರು ಪಂಪ್ ಮಾಡ್ತೀವಿ.
ಹಂಗಲ್ರಿ,
ನೀವೇನ ಫೋನ್ ಮಾಡಿದ್ದು?
ನಾವು ದ್ವಾರಕೇಶ್ ಅಂತ.
ನೀವು ಮಾಡ್ಕೊಳ್ರಿ. ಇದೆಲ್ಲ ಯಾವ ಪರ್ಮಿಷನ್ ತಗೊಳ್ರಿ.
ಯಾರ ಹತ್ರ?
ದೊಡ್ಡ ಹತ್ರ, ತಹಶೀಲ್ದಾರ್ ಹತ್ರ ಪರ್ಮಿಷನ್ ತಗೊಳ್ರಿ.
ತಹಶೀಲ್ದಾರ್ ಹತ್ರ ತಗೋಬೇಕಾ?
ಪರ್ಮಿಷನ್ ಪರ್ಮಿಷನ್ ತಗೊಂಡು ತೆಗೀರಿ ಅವ್ನ. ಬರ್ರಿ ಬರ್ರಿ.
ಸರಿ ಲೋಡ್.
ಏ ಬರ್ರಿ, ಪರ್ಮಿಷನ್ ಬರ್ರಿ, ಹಂಗೆಲ್ಲ ಮಾಡ್ಬಾರ್ದು.
ಲೋಡ್ ಹೆಂಗ್ ಹೋಗಿಸ್ತೀರಿ? ಲೋಡ್ ಹೆಂಗ್ ಹೋಗಿಸ್ತೀರಾ?
ಅಲ್ಲ, ನಮ್ಮಲ್ಲ ನಾವು ತಗೊಳಕ ಪ್ರಾಬ್ಲಮ್ ಏನು?
ನಿಮ್ಮ ಹೊಲ್ದಾಗನೇ ಆಗಿರ್ಬೋದ್ರಿ, ನಮ್ಮ ಹೊಲ್ದಾಗ ನಾವ್ ಏನ್ ಮಾಡ್ಬೋದು? ನೀವು ಬೆಳೆ ಬೆಳ್ಕೋಬಹುದು, ಏನೋ ಮಾಡ್ಕೋಬಹುದು.
ಅಲ್ರಿ, ನೀವು ಪರ್ಮಿಷನ್ ತಗೋಬೇಕ್ರಿ.
ಅವ್ರು ಹೇಳ್ತಾರೆ ಕೇಳ್ರಿ ನೀಟಾಗಿ.
ಪರ್ಮಿಷನ್ ತಗೊಂಡ್ ಮಾಡ್ಕೋಬೇಕು, ಹಂಗೆಲ್ಲ ಮಾಡ್ಬಾರ್ದಂಗೆ.
ಹಂಗೆಲ್ಲ ಮಾಡಕ್ ಬರಲ್ಲ.
ಬರ್ರಿ, ಹಂಗೆಲ್ಲ ಬರ್ರಿ.
ಅದ್ ಹೆಂಗ್ ಮಾಡ್ತೀರಾ?
ನಾನು ಕಂಪ್ಲೇಂಟ್ ಮಾಡ್ತೀನಿ ನೋಡ್ರಿ, ಕಂಪ್ಲೇಂಟ್ ಮಾಡ್ತಾ ಒಳ ಹಾಕ್ತೀನಿ ನಾನು. ಹಂಗೆಲ್ಲ ಮಾಡ್ಬಾರ್ದು, ಪರ್ಮಿಷನ್ ತಗೊಂಡ್ ಒಳ ಹಾಕ್ರಿ.
ಪರ್ಮಿಷನ್ ತಗೊಂಡ್ ಮಾಡ್ರಿ, ಏನೋ ಬರಲ್ಲ.
ಅಲ್ಲ ಸರ್, ಇದಕ್ಕೆ ಮುಂಚೆ ಅಧಿಕಾರಿಗಳು ಶಾಮಿಲಾಗಿರೋದಕ್ಕ? ಯಾಕಂದ್ರೆ ಇದುವರೆಗೂ ಇದು ಅಷ್ಟು ಗುಡ್ಡ ಎಲ್ಲ ಹೊಡೆದಾರಲ್ಲ.
ಎಲ್ಲ ಗುಡ್ಡನ ಬಗದು ಬಿಟ್ಟಾರೆ.
ಈಗ ನೀವು ಹೇಳಿದ ಬಂದ
ಅಲ್ಲ ಸರ್, ನೀವು ನಿಮ್ಮ ಬಗ್ಗೆ ಹೇಳ್ತಿಲ್ಲ, ನಿಮ್ಮ ಬಂದಿದ್ದೀರಿ
ಬಂದಾರೆ ನಮಗೆ, ನಿಮಗೆ ಸರ್ ಅದಲ್ಲ, ಏ ಅದಲ್ಲ ಅದಲ್ಲ,
ಶಾಮಿಲ್ ಆಗಿದಾರ, ಅಧಿಕಾರಿಗಳು ಶಾಮಿಲ್ ಆಗಿದಾರ ಅಂದ್ರೆ
ಅಲ್ಲ ಸರ್, ಬೇರೆ ಯಾರಾಗಿ ಶಾಮೀಲಾಗಿದ್ದಾರ ಅಂತ ಕೇಳಿದ್ ನಾನು.
ಬೇರೆ ಯಾರಾದ್ರೂ ಇದಕ್ಕೆ ಶಾಮೀಲಾಗಿ ಮಾಡ್ತಾರೆ.
ನನಗೆ ಗೊತ್ತಿಲ್ಲ ರೀ. ಈಗ ಹೇಳಿದ್ರ
ಹಾ ಹಾ
ಓಕೆ
ಬಂದಾರ, ಈಗ ಬಾರಪ್ಪ, ನಿಲ್ಸ್ಬಾರಪ್ಪ ಅಲ್ಲಿ. ಏ ಸುಮ್ಮ, ಏ ಬರ ಇಲ್ಲಿ. ಏ ಭಕ್ತ, ಏ ಭಕ್ತ, ಏ
ಬಾ ಅದಕ್ಕೆ
ಸರ್, ಇದಕ್ಕೆ ಮಾಡಿ ಮಾಡಿ ಮಾತಾಡ್ತೀನಿ.
ನಿಂದೆ ಫೋನ್ ಕೊಡು, ಅವ್ನ ಕೈ ಕೊಡು, ನಿಮ್ಮ ಹುಡುಗನ ಕೈ ಕೊಡು, ಬರಲಿ. ಅವನ ಕೈ ಫೋನ್ ಕೊಡು. ಅಣ್ಣ ಬಾರ,
ಆಯ್ತು, ಪೊಲೀಸರು ಬರ್ತಾರೆ.
ಆ ಗಾಡಿ ನಿಲ್ಸಂತ ಹೇಳಿಲ್ಲ ನಿಮ್ಗೆ ಅವರು?
ಈ ಕಡೆ ಬಾ, ಈ ಕಡೆ ಬಾ, ಹೇಳಿ.
ಆಫ್ ಮಾಡ್ರಿ ಅಂತ.
ಏ ಭಕ್ತ, ಬೇಕಸ್ಕೋಬೇಕು ಯಾವ.
ಏ ಇಳಿಯಪ್ಪ, ಗಾಡಿ ಗಾಡಿ ಮ್ಯಾಗ ತಗ. ಇದು ಡ್ರೈವರ್ ಡ್ರೈವರ್ ಯಾರು?
ಏ ಬೇಡ ಬೇಡ, ಪೊಲೀಸರು ಬರ್ತಾರ, ಬಾ ಇಲ್ಲಿ.
ಹೋಣ ಅಣ್ಣ, ಅಣ್ಣ ಗಾಡಿ ಬೈತೀವಿ ಹೋಣ, ತಗೋ ಹೋಣ.
ಏ ಬಾರ,
ಅಲ್ಲಿ ಸ್ಟೇಷನ್ ಹೋಗ್ಬಾ.
ತೆಗಿ ಗಾಡಿ ತೆಗಿ, ಬರ ನಿಂದು ಗಾಡಿ ತೆಗಿ.
ಏ ಯಾವ್ದು ಗಾಡಿ ತೆಗಿಬೇಡ, ಸ್ಟೇಷನ್ ಪೊಲೀಸರು ಬರ್ತಾರೆ, ಪೊಲೀಸರು ಬಂದ ಹೊರಗೆ ಹೋಗ್ಬೇಕು.
ಬರ್ಲಿ ಬಿಡ್ರಿ
ಅಲ್ರಿ, ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟಾರ ಯಾರ್ರಿ?
ಸರ್. ನಮ್ಮಲ್ದ ನಾವು ಕೃಷಿ ಹೊಂಡ ಮಾಡಕ್ಕೆ ಪರ್ಮಿಷನ್ ಯಾರು ತಗೋಬೇಕು ಹೇಳ್ರಿ ಸರ್?
ಏ ನಿಮ್ಮಲ್ಲ ಕೃಷಿ ಬಂದ್ರಿ, ನಮ್ಮನ್ ಕೇಳ್ಬೇಕ್ರಿ.
ಯಾರು ನಿಮ್ಗೆ ಕೇಳ್ಬೇಕಾ?
ನೀವು ನಮ್ ಕೇಳ, ಇನ್ನು 3 ಅಡಿ ಒಳಗಡೆ ನಮ್ದು ಅದು ಜಮೀನು, ನಿಮ್ಮಲ್ಲನೇ ಅದು.
ಹಾ ಹಾ ಸರಿ ತಾಳ್ರಿ, ಪರ್ಮಿಷನ್ ತಗೊಂತೀವಿ ತಾಳ್ರಿ.
ಹಾ, ನಿಮ್ಮಲ್ಲನೇ ಅದು. ನೀವ್ ಹೆಂಗ್ ಯಾರನ್ನ ಕೇಳಿ ಇಷ್ಟಕ್ಕಂತ ತೆಗದ್ರಿ ಇದನ್ನ?
ಸರಿ ಸರಿ. ಯಾವ್ದಕ್ಕೆ ಸರ್?
ಇಷ್ಟಕ್ಕ ಏ ಯಾರು ತೆಗ್ದಲ್ರಿ?
ಎಲ್ಲರೂ ತೆಗ್ದಾರೆ ಸರ್, ಎಲ್ಲರೂ 20 ಅಡಿ ತನಕ ತೆಗ್ದಾರೆ.
ಯಾರು ಸ್ವಾಮಿ, ಯಾರನ್ನ ತೆಗಿಯಕ್ ಬಿಟ್ಟಲ್ಲ ನಾವು.
ಯಾಕೆ ಸರ್ ತೆಗ್ದಲ್ಲ? ಒಡ್ನೆಳ 3 ತೆಗ್ದಾರೆ ಸರ್, 3 ತೆಗ್ದಾರೆ ಸರ್.
ಏ ಗಾಡಿ ತೆಗಿಬೇಡಪ್ಪ, ನಿಲ್ಸು ಗಾಡಿ,
ಬರ್ರಿ ತೋರಿಸ್ತೀನಿ, ಬರ್ರಿಯಪ್ಪ. ಎಲ್ಲರೂ ತೆಗ್ದಾರೆ, ತೋರಿಸಿ ಬರ್ರಿ.
ಏ ಗಾಡಿ ಮ್ಯಾ ತಗೊಂಬೇಡ.
ಏ ಗಾಡಿ ತಗೊಂಬೇಡ.
ನಂದೊಂದೇ ಅಲ್ಲ, ಎಲ್ಲರೂ ತೆಗ್ಸಿದಾರೆ ಬರ್ರಿ.
ನಿಲ್ಸು ಗಾಡಿ, ಇಳಿ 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 ಗಾಡಿ ಇಳಿ.
ನಮ್ದೊಂದಾಗಿದ್ರೆ ಬಾರಪ್ಪ ನೀನ್, ನಮ್ದೊಂದಕ್ಕೆ ಯಾಕಪ್ಪ? ಎಲ್ಲರೂ ತೆಗ್ದಾರ ತಾನೆ.
3 ಅಡಿ ಮೇಲೆ ನೀವು ಪರ್ಮಿಷನ್ ತಗೋಬೇಕು.
ಮತ್ತೆ ಎಷ್ಟು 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 ಒಡ್ನೆಳ ಎಷ್ಟು ಹೊಂಡ ತೆಗ್ಸಿಲ್ಲ?
ಆಯ್ತು, 3 ಅಡಿ ಮೇಲೆ ತೆಗಿ ಕೇಳ್ರಿ, ಹೇಳ್ತೀನಿ.
ತೆಗ್ಸಿದಾರ ತಾನೆ. ತಡಿ, ಇಲ್ಲಾರು ಹೋಗ್ಬೇಡ, ಬರ್ತಾರೆ. ಕೃಷಿ ಹೊಂಡ ತೆಗ್ಸಿರ ಎಲ್ಲರೂ ಅದಾರು ಬರ್ತಾರೆ.
ಏ ಯಾರು ಬರ್ತಾರ್ರಿ? ಅವೆಲ್ಲ ಮಾತಾಡಕ್ ಹೋಗ್ಬೇಡ.
ಹಂಗಲ್ಲ ಸರ್, ಎಲ್ರು ತೆಗೆದಾರ, ನಮ್ದಕ್ಕೆ ಯಾಕೆ ಅಬ್ಜೆಕ್ಷನ್ ಮಾಡ್ಬೇಕಂತ ಹೇಳೋದು?
ಏ ಯಜಮಾನ, ನೀನು
ಏನಣ್ಣ ಭಯ ಬಿಡ್ಸಾಕತ್ತೀರಣ್ಣ ಏನಂತ?
ಭಯ ಎದುರ್ಸಕತ್ತೀರಾ?
ಏ ಸಂತ, ಒಂದ್ ನಿಮಿಷ
ಏ
ಹಂಗಲ್ಲಣ್ಣ, ಮತ್ತೆ ಅಲ್ಲಣ್ಣ ಮಾತಾ
ಹೇಳ್ತಾನೆ ಕೇಳು.
ಎದುರ್ಸ್ತಿದೀರೇನ್ರಿ ನೀವು?
ಎದುರಿಸ್ತಾ ಇಲ್ಲ ನಿನಗೆ,
ಎದುರ್ಸಾಕತ್ತೀರ ಏನಂತ ಗೊತ್ತಾಗ್ತಿಲ್ಲ.
ನಿನಗೆ ಅಲ್ಲ,
ಮತ್ತೆ ನೀವ್ ಹೇಳ್ತಿರಲ್ಲ ಮತ್ತೆ
ನಿನಗೆ ಎದುರಿಸ್ತಾ ಇಲ್ಲ, ನಾನ್ ನಿನಗೆ ಎದುರಿಸ್ತಾ ಇಲ್ಲ, ಇವ್ರಿಗೆ ಹೇಳ್ತಾ ಇದೀವಿ ನಾವು.
ನಾವು ನಿಮಗೆ ಅಂತೀವಿ. ಹೇಳ್ರಿ, ಮಾತಾಡ್ರಿ.
ಅಲ್ಲಣ್ಣ, ಮತ್ತೆ ನೀವ್ ಹೇಳ್ತೀರ ಎದುರ್ಸ್ತಾ ಇರ್ಬೇಕಂಗ ಹಂಗ ಅನ್ಸತ್.
ಆಯ್ತಾ?
ಇವಾಗ
ಹಾ,
ನಾನು ಸಂತ ಒಂದ್ ಹೇಳ್ತೀನಿ ಕೇಳು,
ಬರ್ತಾರಂದ್ರೆ ಅಲ್ಲಣ್ಣ, ಬರ್ತಾರಂದ್ರೆ
ನೀವು ಎದುರ್ಸದ
ಅಲ್ಲ ಪೂರ್ತಿ ಹೇಳ್ತಂಗ್ ಕೇಳು, ನಾನ್ ಪೂರ್ತಿ ಹೇಳ್ತಂಗ್
ಅಲ್ಲಣ್ಣ, ಯಾರ ಬರ್ತಾರಂತಂದ್ರೆ ಏನಂತ ಜೀವ
ಯಾರು ಬರ್ತಾರಣ್ಣ?
ಕೇಳು.
ತೆಗ್ಸ್ತೀರಾ?
ಇವ್ರಿಗೆ ಇನ್ ಎರಡು ಕೃಷಿ ಹೊಂಡ ಮಾಡ್ಯಾರಲ್ಲಪ್ಪ, ಅವ್ರಿಗೆ ಯಾಕೆ ಅಬ್ಜೆಕ್ಷನ್ ಮಾಡಿಲ್ಲ ನೀವು?
ಅಲ್ಲಣ್ಣ, ಏನೋ ಜೀವ ಅಲ್ಲ, ಜೀವ ಏನೋ ತೆಗ್ಸ್ತೀರಾ?
ಯಾರಿಗೆ?
ಜೀವ ತೆಗ್ಸ್ತೀರಾ
ಅಣ್ಣ ಕರ್ಸೋದು ಏನ್ ನಿಮ್ ಹುಡ್ರು
ನಿನಗೆ ಯಾಕೆ ಜೀವ ತಗ್ಸಕ್ ಹೋಗನ್ ಬಾರ?
ಅಲ್ಲಣ್ಣ? ಅಲ್ಲ ಹೇಳ್ರಿ ಮತ್ತೆ, ಜೀವ ತೆಗ್ಸ್ತೀರಾ?
ಎಷ್ಟರ ಕರ್ಸೋಣ.
ಅಲ್ಲ, ನಿನಗೆ ಯಾಕೆ ಜೀವ ತಗ್ಸ್, ನಾನ್ ಯಾಕೆ ಪೊಲೀಸ್ ಮೆಟ್ಲ
ತೆಗ್ಸ್ಬಿಡ್ರಿ ಮತ್ತೆ ಎಂತಲ್ಲ ಯಾರೋ ಬರ್ತಾರ ಅಂತಂದ್ ಹೇಳ್ತಾ ಇದೀರಿ.
ಬರ್ತಾರೆ.
ಈಗ ಒಂದ್ ನಿಮಿಷ.
ಏನ್ ಸರ್ ಅಧಿಕಾರಿಗಳು ಮತ್ತೆ ಹಿಂಗ ಮಾತಾಡೋದು?
ಬಿಡು.
ಏ ಬರ್ತಾರ ಹೋಗ್ತಾರ ಅಂದ್ರೆ ಏನು ಜೀವ ತೆಗಿತಾರ?
ಫಾರ್ಮಾಲಿಟೀಸ್ ಏನೋ ಮಾಡ್ತೀವಿ ಬಿಡಿ ಸರ್.
ನೋಡ್ರಿ, ನಾವು ಈ ಕಂಪ್ಲೇಂಟ್ ಮಾಡೋದೇ ಲೆಕ್ಕಾಚಾರ. ನೀವು ತೆಗಿಸ್ಬಾರ್ದಾಗಿತ್ತು, ದೊಡ್ಡ ಪರ್ಮಿಷನ್ ತಗೋಬೇಕಾಗಿತ್ತು. ಅವ್ರು ಕೇಳ್ತಿರೋದು ಕರೆಕ್ಟ್ ಐತ್ರಿ, ಅವ್ರು ಕೇಳ್ತಿರೋದು ಕರೆಕ್ಟ್ ಐತಿ. ನೀವು ನನಗೆ 2 ಅಡಿ 3 ಅಡಿ ಒಳಗಡೆ ಜಮೀನು ಸರ್ಕಾರದ್ದು, 3 ಅಡಿ ಮೇಲ್ಪಟ್ಟು ನೀನ್ ಹೆಂಗಾರ ಮಾಡ್ಕೊಂಡ್ ಆದ್ರೆ ನೀನ್ ಏ ಕೃಷಿ ಹೊಂಡ ನೀನು ಪರ್ಮಿಷನ್ ತಗೋಬೇಕು.
ಕೃಷಿ ಹೊಂಡಕ್ಕೆ ಮತ್ತೆ ನಾವ್ ಹೆಂಗ್
ಕೃಷಿ ಇಲಾಖೆ ನಮ್ಮಿಂದ ಪರ್ಮಿಷನ್ ತಗೋಬೇಕು, ತಗೊಂಡಿದ್ ಮಾಡ್ಬೇಕು.
ಕೃಷಿ ಇಲಾಖೆಯಿಂದ ತಗೊಂಡ್ ಮಾಡ್ಬೇಕು. ಸರಿ ಬಿಡಿ.
ನಾನು ಅವ್ನ ಸ್ಟೇಷನ್ಗೆ ತಗೊಂಡ್ ಹೋಗ್ತೀನಿ.
ಅಣ್ಣ, ಮಣ್ಣು ಎಲ್ಲಿಗೆ ಹೋಗ್ತೈತೆ ಅಣ್ಣ ಇದು?
ಅವ್ರಿಗೆ ನಾವು ಕೃಷಿ ಹೊಂಡ ಮಾಡ್ಕೊಡಕ್ ಕೊಟ್ಟಿದೀವಿ ಅವ್ರಿಗೆ.
ಅಲ್ಲಲ್ಲ, ಮಣ್ಣು ಎಲ್ಲಿಗೆ ಹೋಗ್ತೈತೆ?
ಎಲ್ಲೆಲ್ಲಿ ಹುಡ್ಕಂತಾರನ್ನಪ್ಪ ಗೊತ್ತಿಲ್ಲ.
ಏ, ಎಲ್ಲಿಗೆ ಹೋಗ್ತೈತಪ್ಪ?
ಕೊಡ್ರಪ್ಪ ಅಂತ ಹೇಳಿದ್ವಿ.
ಎಲ್ಲಿಗೆ ಹೋಗ್ತೈತಿ?
ಡ್ರೈವರ್ ಅಲ್ಲೇ ಎಲ್ಲಿಗೆ ಹಾಕಿ ಬಂದೆ?
ಇಲ್ಲ, ಅನ್ಗೋಡ.
ಅಲ್ಲಿ ಆನ್ಗೋಡ ನಿನ್
ಕುಂದೋಡ.
ಕುಂದೋಡ ಸೈಟಿಗೆ ತಾನೆ? ಹಾ, ಯಾರ ಸೈಟ್ ಅದು?
ಏನಪ್ಪ ಗೊತ್ತಿಲ್ಲ.
ಸೈಟ್
ಸೈಟಿಗೆ ಒಂದು ಹೊಂಟೈತಿ, ಸೆಮಿನಳ್ಳಿ ಸೈಟಿಗೆ ಒಂದು ಹೊಂಟೈತಿ.
ಯಾವ ಸೈಟಿಗೆ ಹಾಕಿದ್ರೆ?
ಅಲ್ಲಿ ಕುಂದೋಡ ಸೈಟಿಗೆ ಒಂದೇ ಹಾಕಿರೋದು.
ಎಷ್ಟು ಎಷ್ಟು ಲೋಡ್ ಹಾಕಿದೆ?
ಈ ಬೆಳಗಿಂದ ಒಂದು ಮೂರು ಹಾಕೀನಿ.
ಮೂರ್ ಲೋಡ್ ಹಾಕಿ.
ನಿನ್ನೆ ಮೊನ್ನೆ ಅಲ್ಲ.
ನಿನ್ನೆ ಮೊನ್ನೆ?
ಮೊನ್ನೆಲ್ಲ ನಾನು ಇದ್ದಿಲ್ಲ, ಡ್ರೈವರ್ ಹೊಸ.
ಇನ್ನೊಂದು ಗಾಡಿ ಐತಲ್ಲ, ಅದು ಎಲ್ಲಿ ಆಗ್ತೈತಿ?
ಇನ್ನು ಮೂರ್ ಕಡೆ ಇದಾವ, ಟೋಟಲ್ ಮೂರ್ ಕಡೆ ಇದಾವ.
ಅಲ್ಲಿ ಕುಂದೋಡ್ಕ ಹೊಡಿತಿರೋದು.
ಕುಂದೋಡದಾಗ ಯಾವ ಸೈಡ್, ಎಲ್ಲೈತಲ್ಲ ಸೈಟ್?
ಆ ರೈಟ್ ಸೈಡಿಗೆ ಇದಾಣ, ಯಾವ್ದು ಮೈಲಾರಲಿಂಗಪ್ಪ ಒಂದು ಇದೈತಲ್ಲ.
ಹಾ, ಮೈಲಾರಿಂಗಪ್ಪ ಅಂತ.
ಚಾನಲ್ ರೋಡ್ ಮ್ಯಾಗ.
ಚೆನ್ನ ರೋಡ್. ಮೇಲೆ.